ಹೆಸರು ಬದಲಾವಣೆ ಆದ ತಕ್ಷಣ ಜಮೀನು ಬೆಲೆ ಜಾಸ್ತಿ ಆಗ್ಬಿಡುತ್ತಾ? ಖಂಡಿತ ಆಗೋದಿಲ್ಲ. ಇದು ಬಿ ಜೆ ಪಿಯವರು ಅವ್ರಿಗೆ ಯಾರು ಒಳ್ಳೆಯ ಕೆಲಸ ಮಾಡಿದ್ರು ಕೂಡ ಸಹಿಸೋಕ್ಕೆ ಅವ್ರ ಕೈಲಿ ಆಗೋದಿಲ್ಲ. ಅದರಿಂದ ಅವ್ರೇನೇ ಹೇಳ್ಕೊಳ್ಳಿ, ರಾಮನಗರ ಜಿಲ್ಲೆಯ ಬದಲಿಗೆ ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಆಗಿದೆ, ಅದು ಕೂಡ ಅಭಿವೃದ್ಧಿ ಆಗುತ್ತೆ. ಈಗ ಆರ್ ಅಶೋಕ್ ಅವರು ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಂತ ಮೊನ್ನೆ ಹದಿನೈದನೇ ತಾರೀಕು ನೋಟಿಫಿಕೇಷನ್ ಆಯಿತು. ಅದ್ರ ಬಗ್ಗೆ ಅವರು ವಾಟರ್ ಬೆಂಗಳೂರನ್ನ ವಾಟರ್ ಬೆಂಗಳೂರು ಅಂತಲೂ ಹೇಳಿದ್ದಾರೆ. ಇನ್ನು ಕೆಲವರು ಗ್ರೇಟರ್ ಬೆಂಗಳೂರನ್ನ ಲೂಟರ್ ಬೆಂಗಳೂರು ಅಂತಲೂ ಹೇಳಿದ್ದಾರೆ. ಇನ್ನು ಕೆಲವರು ವಾಟರು ಕ್ವಾರ್ಟರು ಲೂಟರ್ ಅಂತ ಈ ಪದಗಳನ್ನೆಲ್ಲ ಕೂಡ ಉಪಯೋಗಿಸಿದ್ದಾರೆ. ಆಮೇಲೆ ವಿಧಾನಸಭೆಯಲ್ಲಿ ಈ ಗ್ರೇಟರ್ ಬೆಂಗಳೂರು ಮಸೂದೆ ತಂದಂಥ ಸಂದರ್ಭದಲ್ಲಿ ವಿಪಕ್ಷದವರೇ, ಅದರಲ್ಲೂ ವಿಶೇಷವಾಗಿ ಅಶೋಕ್ ಅವರೇ ಒಂದು ಸಮಿತಿ ಮಾಡಬೇಕು, ತುರಾತುರಿಯಾಗಿ ನೀವು ಅಸೆಂಬ್ಲಿನಲ್ಲಿ ಪಾಸ್ ಮಾಡೋಕ್ಕಾಗೋದಿಲ್ಲ ಅಂತ ಸಲಹೆ ಕೊಟ್ಟರು. ಆ ಸಲಹೆ ಮೇರೆಗೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ನಮ್ಮ ರಿಜ್ವಾನ್ ಅರ್ಷದ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿದ್ರು. ಆ ಸಮಿತಿಯಲ್ಲಿ B J P, Congress, J D S ಎಲ್ಲ ವಿಧಾನ ಪರಿಷತ್ತು ಮತ್ತು ವಿಧಾನಸಭೆ ಎಲ್ಲ ಸದಸ್ಯರು ಇದ್ದರು. ವಿಧಾನಸಭೆಯ ಡಾಕ್ಟರ್ ಅಶ್ವಥ್ ನಾರಾಯಣವರು ಇದ್ದರು, ಸತೀಶ್ ರೆಡ್ಡಿಯವರು ಇದ್ದರು, ಗೋಪಾಲಯ್ಯ ಇದ್ದರು, ಎಸ್ ಟಿ ಸೋಮಶೇಖರ್ ಇದ್ದರು. ಇನ್ನೂ ಹಲವಾರು ವಿಧಾನ ಪರಿಷತ್ನ ಇನ್ನೂ ಹಲವಾರು ಬಿ ಜೆ ಪಿ ವಿಧಾನ ಪರಿಷತ್ ಸದಸ್ಯರು ಕೂಡ ಸಲಹೆಗಳನ್ನೆಲ್ಲ ಕೊಟ್ಟಿದ್ದರು. ಅವರ ಎಲ್ಲ ಸಲಹೆ ಮೇರೆಗೆ ಈ ಒಂದು ಬಿಲ್ಲನ್ನು ವಿಧಾನಸಭೆಯಲ್ಲಿ ನಾವು ಮನ್ನಣೆ ಮಾಡಿದ್ವಿ. ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಲ್ಲಿ ಅನುಮೋದನೆ ಕೂಡ ಆಯಿತು. ಆಮೇಲೆ ಇವರು ಯಾರು ಕೂಡ ಚರ್ಚೆಯಲ್ಲಿ ಭಾಗವಹಿಸಲೇ ಇಲ್ಲ. ಆಗ ಬೇರೆ ಯಾವುದೋ ವಿಚಾರದಲ್ಲಿ ಇವರೆಲ್ಲ ಕೂಡ ವಿಧಾನಸಭೆಯಲ್ಲಿ ಬಾವಿನಲ್ಲಿದ್ದರು. ಆದ್ದರಿಂದ ಅವ್ರು ಯಾರೂ ಕೂಡ ಚರ್ಚೆಯಲ್ಲಿ ಭಾಗವಹಿಸಲಿಲ್ಲ. ಮತ್ತು ಬಿಲ್ ಪಾಸ್ ಆದಮೇಲೆ ಗವರ್ನರ್ ಅವ್ರ ಹತ್ರ ಹೋಗಿ ಇದನ್ನು ವಿರೋಧ ಕೂಡ ಮಾಡಿದ್ರು. ಇವರು ವಿರೋಧ ಕೂಡ ಮಾಡಿದ್ರು. ಮತ್ತು ಬಿ ಜೆ ಪಿಯವರಿಗೆ ಬೆಂಗಳೂರಿನ ಜನರ ಬಗ್ಗೆ ಒಂದು ಕೋಟಿ ನಲವತ್ತು ಲಕ್ಷ ಜನ ಇದ್ದಾರೆ, ಅವ್ರ ಬಗ್ಗೆ ಯಾವತ್ತೂ ಕೂಡ ಅವರು ಚಿಂತನೆ ಮಾಡಲ್ಲ. ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ಆಗಲಿ, ಬೆಂಗಳೂರಿನ ಜನಕ್ಕೆ ಸಹಾಯ ಮಾಡುವಂಥದ್ದಾಗಲಿ ಯಾವತ್ತೂ ಕೂಡ ಅವರು ಯೋಚನೆ ಕೂಡ ಮಾಡೋದಿಲ್ಲ. ಎರಡು ಸಾವಿರದ ಎಂಟರಿಂದ ಹದಿಮೂರವರೆಗೂ ಇದ್ದಾಗಲೂ ಅಷ್ಟೇ ಅವರ ಕೊಡುಗೆ ಬೆಂಗಳೂರಿಗೆ ಶೂನ್ಯ ಅಂತಲೇ ಹೇಳ್ಬೋದು. ಮತ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರದ್ದಾಗಲೂ ಕೂಡ, ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ ಆಗಲೂ ಕೂಡ ಹೇಳುವಂಥದ್ದನ್ನು ಏನೂ ಕೂಡ ಇವರು ಸಾಧನೆ ಮಾಡಲಿಲ್ಲ. ಇವರ ಆಡಳಿತದಲ್ಲಿ ಎರಡು ವರ್ಷ ಹತ್ತರಿಂದ ಹದಿನೈದು, ಹದಿನೈದರಿಂದ ಇಪ್ಪತ್ತು ಎರಡು ಟರ್ಮು ಅವರೇ ಮಹಾನಗರ ಪಾಲಿಕೆ ಮೇಯರ್ ಆಗಿದ್ದರು ಹತ್ತು ವರ್ಷಗಳ ಕಾಲ. ಮೊದಲನೇ ಸಲ ಎಂಟು ಸಾವಿರ ಕೋಟಿ ಬಿ ಸಾಲ ಬಿಟ್ಟೋಗಿದ್ರು ಬಿ ಬಿ ಎಂ ಪಿನಲ್ಲಿ. ಈಗಲೂ ಕೂಡ ಮೊನ್ನೆ ಅಧಿಕಾರ ಬಿಟ್ಟಾಗ ಆರು ಸಾವಿರ ಕೋಟಿ ಸಾಲ ಬಿಟ್ಟೋಗಿದ್ದಾರೆ. ಸಾಲ ಬಿಟ್ಟೋಗಿರ್ತಕ್ಕಂಥದ್ದೇ ಬಿ ಜೆ ಪಿಯವರ ಸಾಧನೆ. ಮತ್ತು ನಮ್ಮ ಮಹಾನಗರ ಪಾಲಿಕೆ ಹದಿನಾಲ್ಕು ಕಟ್ಟಡಗಳನ್ನ ಅಡ ಇಟ್ಬಿಟ್ಟು ಹೋಗಿದ್ರು ಇವರು, ಅಡ ಇಟ್ಟು ಹೋಗಿದ್ರು. ಮತ್ತು ಮೊನ್ನೆ ಮಳೆ ತುಂಬಿಕೊಂಡಿದ್ದಕ್ಕೆ ವಾಟರ್ ಬೆಂಗಳೂರು ಅಂತ ಕೂಡ ಇವರು ಕಾಮೆಂಟ್ ಮಾಡಿದ್ರು. ಮೂರು ವರ್ಷಕ್ಕೆ ಮುಂಚೆ ಹೆಚ್ಚು ಮಳೆ ಆದಂಥ ಸಂದರ್ಭದಲ್ಲಿ Mahadevapura, C V Ramanagara, K R Puram ಇನ್ನಿತರ ಭಾಗಗಳಲ್ಲಿ ಹೆಚ್ಚು ಕೂಡ ಮಳೆ ತುಂಬಿಕೊಂಡು ಹಾನಿಯಾಗಿತ್ತು. ಅದರ ಬಗ್ಗೆ ಇವರೇನು ಹೇಳ್ತಾರೆ? ಮತ್ತು ಬೆಂಗಳೂರು ಎರಡು ಸಾವಿರದ ಹನ್ನೊಂದರಲ್ಲಿ ಗಾರ್ಡನ್ ಸಿಟಿ ಅಂತ ಹೆಸರಿದ್ದನ್ನು ಗಾರ್ಬೇಜ್ ಸಿಟಿ ಅಂತ ಹೆಸರು ತಂದವರು ಇವ್ರ ಕಾಲದಲ್ಲೇ. ನ್ಯೂಯಾರ್ಕ್ ಟೈಮ್ಸಲ್ಲೆಲ್ಲ ಬಂತು ಬೆಂಗಳೂರು ಗಾರ್ಬೇಜ್ ಬಗ್ಗೆ. ಮತ್ತು ಪಾಟ್ಹೋಲ್ಸು ಮೂರು ವರ್ಷಕ್ಕೆ ಮುಂಚೆ ಎರಡು ವರ್ಷಗಳ ಕಾಲ ಹೈಕೋರ್ಟು ಮಾನಿಟ್ರ್ ಮಾಡಿದ್ರು. ಪಾಟ್ಹೋಲ್ಸು ಮುಚ್ಚೋದಕ್ಕೇ ಹೈಕೋರ್ಟು ಪ್ರತಿ ತಿಂಗಳು ಆಯುಕ್ತರನ್ನ ಕರೆಸಿ ಚಿಕ್ಕ ಮಕ್ಕಳ ರೀತಿ ಅವ್ರ ಹತ್ರ ರಿಪೋರ್ಟ್, ಶಾಲಾ ಮಕ್ಕಳು ಹೋಗಿ ರಿಪೋರ್ಟ್ ಕೊಡ್ತಾರಲ್ಲ ಆ ರೀತಿ ಹೈಕೋರ್ಟ್ ಮುಂದೆ ಹೋಗಿ ಇವರು ರಿಪೋರ್ಟ್ ಕೊಡ್ತಾಯಿದ್ರು ಕಮಿಷನರ್ ಎರಡು ವರ್ಷಗಳ ಕಾಲ. ಈ ರೀತಿ ಆಡಳಿತ ಮಾಡಿದಂಥವರು ನಾವು ಇವತ್ತು ಕಾಂಗ್ರೆಸ್ ಪಕ್ಷ ಬೆಂಗಳೂರಿಗೆ ಏನಾದರೂ ಹೊಸ ರೂಪ ಕೊಡಬೇಕು, ಬೆಂಗಳೂರು ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ, ಮುಂದಕ್ಕೆ ಇನ್ನೂ ಜಾಸ್ತಿ ಆಗುತ್ತೆ, ಆಡಳಿತದ ದೃಷ್ಟಿಯಿಂದ ನಾವು ಬೆಂಗಳೂರನ್ನು ಎರಡೋ ಮೂರೋ ಮಾಡಿ ಆಡಳಿತ ಚುರುಕು ಮಾಡಬೇಕು. ಇನ್ನೂ ಒಳ್ಳೊಳ್ಳೆ ಈಗ ಟ್ರಾಫಿಕ್ ಜಾಸ್ತಿ ಆಗ್ತಾಯಿದೆ, ಅಂಡರ್ಗ್ರೌಂಡ್ ಟನಲ್ ಮಾಡಬೇಕು ಅಂತ, ಮತ್ತು ಫ್ಲೈಓವರ್ಸು ಒಂದು ನೂರ ಇಪ್ಪತ್ತೈದು ಕಿಲೋಮೀಟ್ರಷ್ಟು ಫ್ಲೈಓವರ್ಸು ಮಾಡೋದಕ್ಕೆ ಕಾರ್ಯಕ್ರಮಗಳು ನಮ್ಮ ಪಕ್ಷ ಹಾಕ್ಕೊಂಡಿದೆ. ಅದನ್ನು ಸಹಿಸ್ಕೊಳ್ಳೋಕೆ ಅವ್ರಿಗೆ ಆಗ್ತಿಲ್ಲ. ಯಾಕೆಂದರೆ ಅವರೂ ಮಾಡಲ್ಲ ಕೆಲಸ, ಯಾರಾದರೂ ಮಾಡಿದ್ರೆ ಸಹಿಸೋದೇ ಇಲ್ಲ. ಆದ್ದರಿಂದ ಬಿ ಜೆ ಪಿಯವರು ಏನೇ ಹೇಳ್ಕೊಳ್ಳಿ, ಏನೋ ಗ್ರೇಟರ್ ಬೆಂಗಳೂರಿಗೆ ಲೂಟರ್ ಬೆಂಗಳೂರು ಮತ್ತು ವಾಟರ್ ಬ್ಯಾಂಗ್ಳೂರು ಇದೆಲ್ಲ ಕೂಡ ಅವ್ರು ಹೇಳ್ಕೊಂಡ್ರೆ ಹೇಳ್ಕೊಂಡ್ರೆ ಹೇಳ್ಕೊಳ್ಳಿ. ನಮ್ಮ ಏನು ಜನಕ್ಕೋಸ್ಕರ ನಾವು ಏನು ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದೀವೋ ಅದನ್ನು ಖಂಡಿತ ನಾವು ಮುಂದುವರಿಸ್ತೀವಿ ಅಂತೇಳಿ ಹೇಳ್ತೇನೆ.
ಸರ್, ರಾಮನಗರ ಜಿಲ್ಲೆ ವರುಣನ ಆಗಿದೆ ಸರ್ ಬೆಂಗಳೂರು ದಕ್ಷಿಣ ಜಿಲ್ಲೆ ಅದ್ರ ಬಗ್ಗೆ.
ರಾಮನಗರ ಜಿಲ್ಲೆ ಮೊದಲು ಇರಲಿಲ್ಲ. ಮೊದಲು ಬೆಂಗಳೂರು ಜಿಲ್ಲೆ ಅಂತ ಮಾತ್ರ ಇತ್ತು. ರಾಮಕೃಷ್ಣ ಹೆಗ್ಡೆಯವರು ನಗರ ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ ಅಂತ ಎರಡು ಡಿವೈಡ್ ಮಾಡಿದ್ರು. ಆಮೇಲೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಗ್ರಾಮಾಂತರ ಜಿಲ್ಲೆಯನ್ನು ಎರಡು ಮಾಡಿ ಒಂದು ಗ್ರಾಮಾಂತರ ಜಿಲ್ಲೆ ಒಂದು ಹಾಗೆ ಉಳೀತು, ನೆಲಮಂಗಲ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಹೊಸಕೋಟೆ. ಈ ಕಡೆ ಕನಕಪುರ, ಮಾಗಡಿ, ರಾಮನಗರ ಮತ್ತು ಚನ್ನಪಟ್ಟಣ, ಇದನ್ನು ರಾಮನಗರ ಜಿಲ್ಲೆ ಅಂತ ಇವ್ರ ಕಾಲದಲ್ಲಿ ಆಯಿತು. ರಾಮನಗರ ಜಿಲ್ಲೆ ಕೂಡ ಹಳೆ ಬೆಂಗಳೂರದೇ. ಅದರಿಂದ ಅದರಲ್ಲೇನು ಮತ್ತು ರಾಮನಗರ ತಾಲೂಕು ರಾಮನಗರ ತಾಲೂಕಾಗೇ ಉಳಿಯುತ್ತೆ. ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ರಾಮನಗರನೇ ಕ್ಯಾಪಿಟಲ್ ಆಗು ಇರುತ್ತೆ. ಬಿ ಜೆ ಪಿಯವರು, ನಾನು ಹೇಳಿ ಭಾಳ ವರ್ಷ ಸಲ ಹೇಳ್ತೀನಿ, ಇವರೆಲ್ಲ ಕ ಕೆಲಸಗಾರರಲ್ಲ, ಮಾತುಗಾರರು ಅಂತ. ಅದರಿಂದ ಹೆಸರು ಬದಲಾಯಿಸಿರ್ತಕ್ಕಂಥದ್ರಲ್ಲಿ ಏನೂ ತಪ್ಪಿಲ್ಲ. ರಾಮನಗರ ತಾಲೂಕು ಹಾಗೇ ಉಳಿಯುತ್ತೆ, ರಾಮನಗರನೇ ಕ್ಯಾಪಿಟಲ್ ಆಗಿ ಉಳಿಯುತ್ತೆ. ಮತ್ತು ಬೆಂಗಳೂರು ನಗರ ಜಿಲ್ಲೆ ಅಂತ ಆ ಜನರ ಬಯಕೆ ಆಗಿತ್ತು, ಸೌತ್ ಡಿಸ್ಟ್ರಿಕ್ಟ್ ಆಗಬೇಕು ಅಂತ, ಅದು ಈಡೇರಿದೆ. ಮತ್ತು ಇನ್ನೂ ಬಿ ಜೆ ಪಿಯವರೆಲ್ಲ ಕಾಮೆಂಟ್ ಮಾಡ್ತಾರೆ, ನಗರ ಜಿಲ್ಲೆ ಅಂತ ದಕ್ಷಿಣ ಜಿಲ್ಲೆ ಅಂತ ಹೆಸರಿಟ್ಬಿಟ್ರು, ಇದೆಲ್ಲ ಲ್ಯಾಂಡ್ ಮಾಫಿಯಾ, ಎಲ್ಲ ಬೆಲೆಗಳನ್ನ ಏನು ಏ ಇದು ಏರಿಸೋದಕ್ಕೆ ಹಾಗೆ ಹೀಗೆ ಅಂತೆಲ್ಲ ಎಲ್ಲ ಮಾತಾಡ್ತಾರೆ. ಹೆಸರು ಬದಲಾವಣೆ ಆದ ತಕ್ಷಣ ಜಮೀನು ಬೆಲೆ ಜಾಸ್ತಿ ಆಗ್ಬಿಡುತ್ತಾ? ಖಂಡಿತ ಆಗೋದಿಲ್ಲ. ಇದು ಬಿ ಜೆ ಪಿಯವರು ಅವ್ರಿಗೆ ಯಾರು ಒಳ್ಳೆ ಕೆಲಸ ಮಾಡಿದ್ರು ಕೂಡ ಸಹಿಸೋಕ್ಕೆ ಅವ್ರ ಕೈಲಿ ಆಗೋದಿಲ್ಲ. ಅದರಿಂದ ಅವ್ರೇನೇ ಹೇಳ್ಕೊಳ್ಳಿ, ರಾಮನಗರ ಜಿಲ್ಲೆಯ ಬದಲಿಗೆ ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಆಗಿದೆ, ಅದು ಕೂಡ ಅಭಿವೃದ್ಧಿ ಆಗುತ್ತೆ.
ಸರ್, ನೀವು ಆನೇಕಲ್ ತಾಲೂಕನ್ನ ಗ್ರೇಟರ್ ಬೆಂಗಳೂರು ಬಿ ಬಿ ಎಂ ಸೇರ್ಕ ಸೇರ್ಕ ಸೇರ್ಪಡೆ ಮಾಡ್ತಾರೆ ಅಂತ ಹೇಳ್ತೀರಾ?
ಆನೇಕಲ್ ತಾಲೂಕಲ್ಲಿ ಈಗ ತಕ್ಷಣಕ್ಕೆ ಮಹಾನಗರ ಪಾಲಿಕೆ ಎಷ್ಟಿತ್ತೋ ಅದೇ ಗ್ರೇಟರ್ ಗ್ರೇಟರ್ ಬೆಂಗಳೂರು ಅಂತ ಆಗಿದೆ. ಅದನ್ನು ಎರಡು ಮೂರು ಅಥವಾ ಅದನ್ನೆಲ್ಲ ಕೂಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂತು ತೀರ್ಮಾನ ಮಾಡ್ತಾರೆ. ನಗರದ ಶಾಸಕರ ಜೊತೆ, ಲೋಕಸಭಾ ಸದಸ್ಯರ ಜೊತೆ ಎಲ್ಲ ಚರ್ಚೆ ಮಾಡಿ ಆಮೇಲೆ ಡೆವಲಪ್ ಆಗಿರ್ತಕ್ಕಂಥ ಪ್ರದೇಶಗಳನ್ನು ಯಾವ್ಯಾವುದನ್ನು ಸೇರಿಸ್ಬೇಕು ಅಂತ ಆಮೇಲೆ ತೀರ್ಮಾನ ಮಾಡ್ತಾರೆ. ಆನೇಕಲ್ ತಾಲೂಕಲ್ಲೂ ಕೂಡ ಕೆಲವು ಪ್ರದೇಶಗಳು ಈಗಾಗಲೇ ಅಭಿವೃದ್ಧಿ ಆಗೋಗಿದೆ. ಅದನ್ನೆಲ್ಲ ಯಾವ ಸೇರಿಸ್ಬೇಕು ಅನ್ನೋದನ್ನು ಆಮೇಲೆ ತೀರ್ಮಾನ ತಗೊಳ್ತಾರೆ.